ಜಗದ್ಗುರು ಶ್ರೀ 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 ಡಾಕ್ಟರ್ ನಿರ್ಮಲಾನಂದನಾಥ ಚುಂಚನಗಿರಿ ಮಹಾಸಂಸ್ಥಾನದ ಮಠದ ಪೀಠಾಧ್ಯಕ್ಷರು ದಿವ್ಯ ಸಾನ್ನಿಧ್ಯ ವಹಿಸಿ ಕಾರ್ಯಕ್ರಮವನ್ನು ಪ್ರಾರಂಭಿಸಲಿದ್ದೇವೆ.
ಶುಭವನ್ನು ಹಾರೈಸುತ್ತಾ, ಹಾಗೆಯೇ ಶ್ರೀಯುತ ನಾರಾಯಣ ಸ್ವಾಮಿರವರು, ಜಿಲ್ಲಾ ಸರ್ಕಾರಿ ನೌಕರರ ಸಂಘದ ಅಧ್ಯಕ್ಷರು.
ಸಮನ್ವಯದಿಂದ ನಡೆಯುತ್ತಿರುವ ಈ ಕಾರ್ಯ
ಇರುವಂತಹ ಈ ಕಾರ್ಯಕ್ರಮದಲ್ಲಿ ಉದ್ಘಾಟನೆ ಮಾಡುತ್ತಿರುವಂತಹ ಎಲ್ಲ ಅತಿಥಿಗಳಿಗೆ ಧನ್ಯವಾದಗಳನ್ನು ಅರ್ಪಿಸುತ್ತಾ, ತಮ್ಮೆಲ್ಲರ ಚಪ್ಪಾಳೆಯೊಂದಿಗೆ ನಾವು ಶುಭವನ್ನ ಹಾರೈಸೋಣ.
ಇದಕ್ಕೆ ಅಂದಾಜನ್ನ ತಯಾರು ಮಾಡಿ ಮತ್ತೊಮ್ಮೆ ಅದನ್ನ ಪರಿಷ್ಕರಣೆ ಮಾಡಿ ಅಂತಿಮವಾಗಿ 2015-16ರಲ್ಲಿ ಇದಕ್ಕೆ ಪ್ರಾರಂಭ ಮಾಡ್ತಕ್ಕಂಥ ಕೆಲಸ ಆಗಿದೆ. ಆದರೆ ಕಾರಣಾಂತರದಿಂದ ಇದಕ್ಕೆ ಅನುದಾನದ ಕೊರತೆ ಆಯಿತು. ಯಾಕಂದ್ರೆ ಇಷ್ಟು ದೊಡ್ಡ ಕಟ್ಟಡ ನಿರ್ಮಾಣ ಆಗಬೇಕಾದ್ರೆ ಇಲ್ಲಿ ಹವಾನಿಯಂತ್ರಿತ ವ್ಯವಸ್ಥೆ ಆಗಬೇಕು ಮತ್ತು ಅಗ್ನಿ ಸುರಕ್ಷತಾ ಕ್ರಮಗಳನ್ನು ತಗೋಬೇಕು ಮತ್ತು ಇತರೆ ಕೆಲವು ಸುರಕ್ಷಾ ಕೆಲವು ಕ್ರಮಗಳನ್ನು ತೆಗೆದುಕೊಳ್ತಕ್ಕಂಥದ್ರಲ್ಲಿ ಆ ಅಂದಿನ ಮೂಲ ವಿಸ್ತೃತ ಯೋಜನೆಯಲ್ಲಿ ಅದನ್ನು ಒಳಗೊಳ್ಳದೇ ಇರ್ತಕ್ಕಂಥ ಕಾರಣದಿಂದ ಕಾಮಗಾರಿ ಸಹ ಬಹಳಷ್ಟು ಕುಂಠಿತವಾಗಿ ನಡೀತಾ ಇರ್ತಕ್ಕಂಥದ್ದು. ನಾನು ಈ ಜಿಲ್ಲೆಯ ಜವಾಬ್ದಾರಿಯನ್ನು ವಹಿಸಿಕೊಂಡ ಮೇಲೆ ನಾನು ಮತ್ತು ನಮ್ಮ ಇಲ್ಲಿ ಸ್ಥಳೀಯ ಶಾಸಕರಾಗಿರ್ತಕ್ಕಂಥ ಪ್ರದೀಪ್ ಈಶ್ವರ್ ಅವರು ಇಲ್ಲಿ ಇದಕ್ಕೇನಾದರೂ ಒಂದು ರೂಪ ಕೊಡಬೇಕು ಅಂತಕ್ಕಂಥದ್ದನ್ನ ತೀರ್ಮಾನ ಮಾಡಿ ಬಹಳಷ್ಟು ಜನ ನಮ್ಮ ಕನ್ನಡ ಸಾಹಿತ್ಯ ಆಸಕ್ತರು ಮತ್ತು ಸಾರ್ವಜನಿಕರು ಸರ್ ಕನ್ನಡ ಭವನವನ್ನು ಆದಷ್ಟು ಬೇಗ ಅದನ್ನು ಪೂರ್ಣಗೊಳಿಸಿ ಲೋಕಾರ್ಪಣೆ ಮಾಡ್ತಕ್ಕಂಥದ್ದಕ್ಕೆ ತಾವು ಕ್ರಮ ವಹಿಸಬೇಕು ಅಂತಕ್ಕಂಥ ಮನವಿಯನ್ನ ಮಾಡಿದ ಮೇರೆಗೆ ನಾನು ಮತ್ತು ಪ್ರದೀಪ್ ಅವರು ಈ ಸ್ಥಳ ಪರಿಶೀಲನೆ ಮಾಡ್ಲಿಕ್ಕೆ ಬಂದು ನಾವಿಲ್ಲಿ ನೋಡಿದಾಗ ಇಲ್ಲಿ ಏನೇನು ಆಗ್ಬೇಕು ಅಂತಕ್ಕಂಥದ್ದು ಮತ್ತು ಅಧಿಕಾರಿಗಳಿಂದ ಸುಮಾರು 6.25 ಕೋಟಿ ಹೆಚ್ಚುವರಿ ಅನುದಾನ ಬೇಕು ಅಂತಕ್ಕಂಥ ಬೇಡಿಕೆ ಬಂತು. ನಾನು ಇದೇ ವೇದಿಕೆಯಲ್ಲಿ ಇಲ್ಲೇ ನಿಂತ್ಕೊಂಡು ಆ ಸತಿ ಬೇರೆ ಬೇರೆ ಎಲ್ಲ ಕೆಲಸಗಳು ಬಾಕಿ ಇತ್ತು. ಆ ಸಂದರ್ಭದಲ್ಲಿ ನಾನು ನಮ್ಮ ಸಚಿವರು, ನಾನು ಮರೆಯಲಿಕ್ಕೆ ಸಾಧ್ಯ ಇಲ್ಲ, ನಮ್ಮ ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆಯ ಮತ್ತು ಹಿಂದುಳಿದ ವರ್ಗಗಳ ಸಚಿವರಾಗಿರ್ತಕ್ಕಂಥ ನನ್ನ ಆತ್ಮೀಯ ಗೆಳೆಯ ಶಿವರಾಜ್ ತಂಗಡಿ ಅವರನ್ನ ನಾನು ಅವರಿಗೆ ಫೋನ್ ಮುಖಾಂತರ ಸಂಪರ್ಕ ಮಾಡಿ ಇದು ಈ ರೀತಿ ಸಮಸ್ಯೆ ಇದೆ, ಈ ತರ ಅರ್ಧಕ್ಕೆ ನಿಂತೋಗಿದೆ, ಇದಕ್ಕೆ ನೀವು ಸಹಕಾರ ಕೊಡಬೇಕು ಅಂದಾಗ ಖಂಡಿತ ನಾನು ಶಕ್ತಿ ಮೀರಿ ನಾನು ನಿಮ್ಗೆ ಅನುದಾನವನ್ನು ಒದಗಿಸ್ಕೊಡ್ತೀನಿ ಅಂತಕ್ಕಂಥ ಭರವಸೆಯನ್ನು ಕೊಟ್ಟರು. ಆ ಭರವಸೆ ಮೇರೆಗೆ ನಾವು ಹೇಳಿದ್ವಿ, ಕಾಮಗಾರಿಯನ್ನ ನಿಲ್ಲಿಸಬೇಡಿ, ಕಾಮಗಾರಿಯನ್ನ ಮುಂದುವರಿಸಿ ಅಂತಕ್ಕಂಥದ್ದನ್ನ ಆ ಸೂಚನೆಯನ್ನ ಆ ಸಂದರ್ಭದಲ್ಲಿ ನಾನು ಮತ್ತು ಪ್ರದೀಪ್ ಅವರು ಇಲ್ಲಿರ್ತಕ್ಕಂಥ ನಮ್ಮ ಗೃಹ ನಿರ್ಮಾಣ ಮಂಡಳಿ ಅಧಿಕಾರಿಗಳಿಗೆ ಸೂಚನೆ ಕೊಟ್ಟು ಜಿಲ್ಲಾಧಿಕಾರಿಗಳು ನಮ್ಮ ಜೊತೆಲಿದ್ವಿ, ನಾವು ಅನುದಾನ ಒದಗಿಸ್ತೀವಿ ಅಂತ ಹೇಳಿದ್ರು. ಮತ್ತೊಬ್ಬರನ್ನ ನಾನು ಈ ಸಂದರ್ಭದಲ್ಲಿ ನೆನೆಸ್ಕೋಬೇಕಾಗತ್ತೆ. ನಮ್ಮ ಹಿಂದಿನ ಜಿಲ್ಲಾಧಿಕಾರಿಗಳಾಗಿರ್ತಕ್ಕ ಇದ್ದಂತ ಡಾಕ್ಟರ್ ಎನ್ ಮಂಜುಳಾ ಅವರು ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆಯಲ್ಲಿ ಕಾರ್ಯದರ್ಶಿಗಳಾಗಿ ಅವರು ಕೆಲಸ ಮಾಡ್ತಾ ಇದ್ರು ಮತ್ತು ನಮ್ಮ ಜಿಲ್ಲೆಯ ಅವರು ನೋಡಲ್ ಸೆಕ್ರೆಟರಿ ಸಹ ಅವರು. ನಾನು ಅವರನ್ನು ಕೂಡ ಮಾತಾಡಿ, ತಮಗೆ ಗೊತ್ತಿದೆ ನಮ್ಮ ಜಿಲ್ಲೆ ಬಗ್ಗೆ, ಇದನ್ನ ಕನ್ನಡ ಭವನವನ್ನ ನಾವು ಪೂರ್ಣ ಮಾಡಬೇಕು ಅಂತಕ್ಕಂಥ ಮನವಿಯನ್ನ ನಾನು ಮಾನ್ಯ ನಮ್ಮ ಅಧಿಕಾರಿಗಳಾಗಿರ್ತಕ್ಕಂಥ ಮಂಜುಳಾ ಮೇಡಮ್ ಅವ್ರಿಗೂ ನಾನು ಮಾತಾಡಿದೆ. ಅವರು ಕೂಡ ಸ್ಪಂದಿಸಿ ನಮ್ಮ ಸ್ನೇಹಿತರಾಗಿರ್ತಕ್ಕಂಥ ಮಂತ್ರಿಗಳಾಗಿರ್ತಕ್ಕಂಥ ಶಿವರಾಜ್ ತಂಗಡಿಗೆ ಅವರು ನಮಗೆ 2020, 23, 24ರಲ್ಲಿ ಪ್ರಾರಂಭಿಕವಾಗಿ 2 ಕೋಟಿ ಹೆಚ್ಚುವರಿ ಅನುದಾನವನ್ನ ಬಿಡುಗಡೆಗೊಳಿಸಿದ್ರು. ನಂತರ ಅದನ್ನ ಉಳಿದಂತ ಹಣವನ್ನ ಸುಮಾರು 4.25 ಕೋಟಿಯನ್ನ ಬಿಡುಗಡೆ ಮಾಡಿಸುವಂತದಕ್ಕೆ ನಾವು ಸರ್ಕಾರದಲ್ಲಿ ಮತ್ತೊಮ್ಮೆ ಪ್ರಯತ್ನವನ್ನ ಮುಂದುವರಿಸಿ ಕ್ಯಾಬಿನೆಟ್ ಮುಂದೆ ತರಬೇಕು. ಯಾವುದೇ ಒಂದು ಯೋಜನೆ 10 ಕೋಟಿ ಮೀರಿದಂತ ಸಂದರ್ಭದಲ್ಲಿ ಅದಕ್ಕೆ ಕ್ಯಾಬಿನೆಟ್ನ ಅನುಮತಿ ಆಗಬೇಕು. ನಾವು ಹಿಂದೆ ಏನು 2 ಕೋಟಿ ಕೊಟ್ಟರು, ಅದ್ರ ಜೊತೆಗೆ 4 ಕೋಟಿಗಳ ಹೆಚ್ಚುವರಿ ಅನುದಾನ, ಒಟ್ಟಾರೆಯಾಗಿ 18 ಕೋಟಿ 20 ಲಕ್ಷ ಚಿಲ್ಲರೆಗೆ ಇದಕ್ಕೆ ಒಂದು ವಿಸ್ತೃತವಾದಂತಹ ಒಂದು ಯೋಜನೆಯನ್ನ ನಾವು ಅದನ್ನ ಕ್ಯಾಬಿನೆಟ್ ಮುಂದೆ ತಗೊಂಡೋಗಿ ಕ್ಯಾಬಿನೆಟ್ ಅಲ್ಲಿ ಅಂತಿಮವಾಗಿ ಕೆಲವು ಏನು ಒಂದು ಅಂದಾಜು 2 ಬಾರಿ ಅಂದಾಜಾಗಿದ್ರಿಂದ ಸ್ವಲ್ಪ ಅಲ್ಲಿ ಕೆಲವು ಕೆಲಸಗಳು ಇದರಲ್ಲಿ ಪುನರಾವರ್ತನೆ ಆಗ್ತಾ ಇದೆ ಅಂತಕ್ಕಂಥ ಭಾವನೆಯಲ್ಲಿ ಅಲ್ಲಿ ಮೇಲಿನ ಅಧಿಕಾರಿಗಳು ಸುಮಾರು 90 ಲಕ್ಷ ಕಡಿತ ಮಾಡಿ 5 ಕೋಟಿ 32 ಲಕ್ಷ ಮಂಜೂರು ಮಾಡಿದ್ರು. ಆದ್ರೆ ಈ 18 ಕೋಟಿ 20 ಲಕ್ಷಕ್ಕೆ ವಿಸ್ತೃತವಾದಂತಹ ಯೋಜನೆಗೆ ಕ್ಯಾಬಿನೆಟ್ ಅನುಮೋದನೆ ಆಗಿದೆ. ಉಳಿದಂತ 90 ಲಕ್ಷಗಳನ್ನು ಸಹ ಈ ವರ್ಷದಲ್ಲಿ ಮತ್ತೆ ಬಿಡುಗಡೆ ಮಾಡತಕ್ಕಂತ ಒಂದು ಪ್ರಯತ್ನ ಮತ್ತು ಆರ್ಥಿಕ ಇಲಾಖೆ ಕೂಡ ಅದಕ್ಕೆ ಅನುಮತಿ ಕೊಟ್ಟಿದೆ. ಆದಷ್ಟು ಬೇಗ ಅದನ್ನು ಕೂಡ ಬಿಡುಗಡೆಗೊಳಿಸ್ತಕ್ಕಂಥ ಕೆಲಸ ಮಾಡ್ತಾ ಇದ್ದೀವಿ. ಮಾನ್ಯ ನಮ್ಮ ಸಚಿವರನ್ನ ನಾನು ನಿಮ್ಮ ಅಮೃತಹಸ್ತದಿಂದ ಇದನ್ನು ಲೋಕಾರ್ಪಣೆ ಆಗ್ಬೇಕು ಅಂತಕ್ಕಂಥ ಮನವಿ ಮಾಡಿದ್ವಿ. ಸುಮಾರು ಎರಡು ಬಾರಿ ನಾವು ನಿಗದಿ ಮಾಡಿದ್ವಿ, ತಾರೀಕನ್ನ ನಿಗದಿ ಮಾಡಿದ್ವಿ. ಕಾರಣಾಂತರದಿಂದ ನಮಗೆ ಒಂದು ತುರ್ತಾಗಿ ಬೇರೆ ಒಂದು ಕಾರ್ಯಕ್ರಮ ನಿಗದಿ ಆಯ್ತು. ನಾನು ಆ ಸಂದರ್ಭದಲ್ಲಿ ಬರ್ಲಿಕ್ಕಾಗ್ಲಿಲ್ಲ ಅಂತ ಹೇಳಿ ಮುಂಚಿತವಾಗಿ ಕಾರ್ಯಕ್ರಮವನ್ನು ಮುಂದೂಡಿದ್ವಿ. ನಂತರ ನಾವು ಕಾರ್ಯಕ್ರಮ ಒಂದು ಮಾಡುವಂಥದ್ದಕ್ಕೆ ನಿಗದಿ ಮಾಡಿದ್ವಿ. ನಮ್ಮ ಏನು ಆ ಪೋಪ್ ಅವರ ಒಂದು ಅಕಾಲಿಕ ಒಂದು ಮರಣದಿಂದ ಒಂದು ಇದಿತ್ತು, ಏನು ಶೋಕಾಚರಣೆ ಇದ್ದಿದ್ರಿಂದ ನಾವು ಕಾರ್ಯಕ್ರಮವನ್ನ ಮಾಡ್ಲಿಕ್ಕಾಗಿಲ್ಲ. ಕಾರ್ಯಕ್ರಮ ಒಂದು ದಿವಸ ಮುಂಚಿತವಾಗಿ ಅದನ್ನ ಮುಂದೂಡುವಂತ ಕೆಲಸ ಆಯ್ತು. ಅಂತಿಮವಾಗಿ ಇವತ್ತು ಕಾರ್ಯಕ್ರಮ ನಿಗದಿಯಾಗಿದೆ. ಬಹುಶಃ ಏನು ಆಗ್ಬೇಕು ಅಂತಕ್ಕಂಥದ್ದು ನಮ್ಮ ಕೈಯಲ್ಲಿ ಇಲ್ಲ ಅಂತಕ್ಕಂಥದ್ದು. ಕಾರಣ ಇವತ್ತು ತಾರೀಕು 27, ಇದೇ ಸರಿಸುಮಾರು 2 ವರ್ಷಗಳ ಹಿಂದೆ ನಾನು ನಮ್ಮ ಸರ್ಕಾರದಲ್ಲಿ ನಮ್ಮ ಮುಖ್ಯಮಂತ್ರಿಗಳ, ನಮ್ಮ ಉಪಮುಖ್ಯಮಂತ್ರಿಗಳ ಸಹಕಾರದಿಂದ, ನಮ್ಮ ಕಾಂಗ್ರೆಸ್ ಪಕ್ಷದ ವರಿಷ್ಠರ ಆಶೀರ್ವಾದದಿಂದ ನಾನು ಈ ರಾಜ್ಯದಲ್ಲಿ ಮಂತ್ರಿಯಾಗಿ ಪ್ರಮಾಣ ವಚನ ಸ್ವೀಕರಿಸಿರ್ತಕ್ಕಂಥ ದಿನ ಕೂಡ ಇವತ್ತು ಹೌದು ಅಂತಕ್ಕಂಥ ಮಾತನ್ನ ನಾನು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಬಯಸ್ತೇನೆ. ಅದರಿಂದ ಇವತ್ತು ಒಂದು ಸುಂದರವಾದ ಭವನ, ಬಹಳಷ್ಟು ಇಲ್ಲಿ ನಮ್ಮ ಸ್ನೇಹಿತರೆಲ್ಲ ಕೆಲವರು ಬಹಳಷ್ಟು ಬದಲಾವಣೆಗಳನ್ನ ಸೂಚಿಸಿದ್ರು. ಎಷ್ಟು ಸಾಧ್ಯ ಆಗುತ್ತೆ ಅವನ್ನೆಲ್ಲ ಮಾಡ್ತಕ್ಕಂಥ ಕೆಲಸ ಮಾಡಿದ್ವಿ. ಇನ್ನ ಕೆಲವು ಏನು ನಾಟಕ ಮಾಡ್ತಕ್ಕಂಥ ಸಂದರ್ಭದಲ್ಲಿ ಬೇರೆ ಬೇರೆ ಕಾರ್ಯಕ್ರಮಗಳಿಗೆ ಈ ಏನು ಬೆಳಕಿನ ವ್ಯವಸ್ಥೆಯಲ್ಲಿ ಸ್ವಲ್ಪ ಬದಲಾವಣೆಗಳಾಗಬೇಕು ಅಂತಕ್ಕಂಥ ಬೇಡಿಕೆಗಳು ಇಟ್ಟಿದ್ದಾರೆ. ಅದನ್ನ ಆದಷ್ಟು ಅದನ್ನೆಲ್ಲ ಬದಲಾವಣೆ ಮಾಡ್ತಕ್ಕಂಥ ಕೆಲಸ ಆಗ್ಬೇಕು. ಹೊರಗಡೆಯಿಂದ ಯಾವುದೇ ರೀತಿ ಇವತ್ತೇನಿಲ್ಲ ಯಾವುದೋ ಲೈಟ್ ತಂದು ನಿಲ್ಲಿಸಿದ್ರೆ ಆ ರೀತಿ ಯಾವುದೇ ತರುವಂತದಕ್ಕೆ ಅವಕಾಶ ಇರಬಾರ್ದು. ಇಲ್ಲಿ ಎಲ್ಲಾ ರೀತಿ ಸುಸಜ್ಜಿತವಾದ ಎಲ್ಲಾ ವ್ಯವಸ್ಥೆ ಇರಬೇಕು. ಶೈಕ್ಷಣಿಕವಾಗಿ ಏನು ಇವತ್ತು ಯಾವ್ದಾದ್ರು ಸೆಮಿನಾರ್ಸ್ ಆಗ್ಬೇಕು, ಮತ್ತೊಂದು ಆಗ್ಲಿಕ್ಕೂ ಇದು ವೇದಿಕೆ ಅವಕಾಶ ಆಗ್ಬೇಕು. ಮತ್ತು ನಾಟಕ ಮತ್ತು ಬೇರೆ ಬೇರೆ ರೀತಿಯಾದಂತಹ ಸಾಂಸ್ಕೃತಿಕ ಕಾರ್ಯಕ್ರಮಗಳಿಗೆ ಇವೆಲ್ಲದಕ್ಕೂ ಈ ವೇದಿಕೆಯ ಉಪಯೋಗ ಆಗ್ಬೇಕು ಅಂತಕ್ಕಂಥ ದೃಷ್ಟಿಯಲ್ಲಿ ನಾವು ಎಲ್ಲಾ ರೀತಿ ವ್ಯವಸ್ಥೆಯನ್ನ ಮಾಡಿದ್ವಿ.
ನಾನು 1 ಗಂಟೆ ಭಾಷಣ ಮಾಡಬೇಕು ಅಂತ ಹೇಳಿದ್ದೆ, ಆದರೆ ಆ 1 ಗಂಟೆ ನಾನು ಡಾಕ್ಟರ್ MC Sudhakar ಅವರೇ ಮಾತಾಡಿಬಿಟ್ಟಿದ್ದಾರೆ.
ಆದ್ದರಿಂದ ನಾನು ಬರೀ 10 ನಿಮಿಷದಲ್ಲಿ ಮಾತನಾಡಿ, ಯಾಕಂದರೆ ಈಗಾಗಲೇ ಒಂದೂವರೆ, ಒಂದು ಮುಕ್ಕಾಲು, ಒಂದೂವರೆ, ಒಂದು ಮುಕ್ಕಾಲು ಗಂಟೆ ಆಗ್ತಾ ಇದೆ. ಹೆಚ್ಚು ಸಮಯ ಮಾತಾಡಲಿಕ್ಕೆ ನಾನು ಅಪೇಕ್ಷೆ ಪಡುವುದಿಲ್ಲ. ಆದರೆ ಇವತ್ತು ನನಗೆ ಬಹಳ ಹೆಮ್ಮೆ ಮತ್ತು ಸಂತೋಷ. ಯಾಕಂದರೆ ಡಾಕ್ಟರ್ MC Sudhakar ಅವರು ಏನು ಈ ಒಂದು ಜಿಲ್ಲೆಯ ಒಂದು ಆಡಳಿತದ ಪರಂಪರೆಯನ್ನು ಮುಂದುವರಿಸಿಕೊಂಡು ಹೋಗ್ತಾ ಇದ್ದಾರೆ ನಮ್ಮ ಜಿಲ್ಲಾಧಿಕಾರಿಗಳಂತ ರವೀಂದ್ರ ಅವರ ನೇತೃತ್ವದಲ್ಲಿ. ನಮ್ಗೆ ಬಹಳ ಸಂತೋಷ ಅಂತ ಹೇಳಿದರೆ, ನಮ್ಮೆಲ್ಲರ, ನನ್ನ ಒಂದೇ ಒಬ್ಬರೇ ಕನಸಲ್ಲ, ನಮ್ಮೆಲ್ಲರ ನಿಮ್ಮೆಲ್ಲರ ಕನಸನ್ನು ನನಸು ಮಾಡತಕ್ಕಂಥ ಅತ್ಯಂತ ಒಬ್ಬ ವರ್ಚಸ್ಸುಳ್ಳಂಥ, ಪರಿಣಾಮಕಾರಿಯಾಗಿ, ದಕ್ಷತೆಯಿಂದ, ಪ್ರಾಮಾಣಿಕತೆಯಿಂದ ಕೆಲಸ ಮಾಡಿರ್ತಕ್ಕಂಥ ಉಸ್ತುವಾರಿ ಸಚಿವರು ಯಾರು ಅಂತ ಹೇಳಿದ್ರೆ ನಮ್ಮ ಡಾಕ್ಟರ್ MC Sudhakar ಅವರು. ಅದೇ ಪ್ರಕಾರ ನಮ್ಮ ಯುವ ಶಾಸಕರು ಡೈನಾಮಿಕ್ ಪರ್ಸನ್, ಸ್ವಲ್ಪ ಡೈನಾಮಿಸಮ್ ಜಾಸ್ತಿ ಆಯಿತು ಅಂತೇಳಿ ಕೆಲವರು ದೂರುದು. ಆದರೆ ಡೈನಾಮಿಸಮ್ ನನಗೆ ಬೇಕಾಗುತ್ತೆ, ಅಂತ ಡೈನಾಮಿಸಮ್ ಬೇಕು. ಯಾಕಂದರೆ ಈ ಜಿಲ್ಲೆಗೆ ಕೆಲಸವನ್ನು ನಾವು ಬುಲ್ಡೋಸ್ ಮಾಡಬೇಕಾದ್ರೆ ಕೆಲಸ ಮಾಡಬೇಕು ಅಂತ ಕೆಲಸದ ಜವಾಬ್ದಾರಿಯನ್ನು ವಹಿಸಿಕೊಂಡಂಥ ನಮ್ಮ ಸತೀಶ್ ಈಶ್ವರ್ ಅವರೇ. ಆದ್ರಿಂದ ಇವತ್ತು ನಾನು ಅನೇಕ ಕನಸು ಕಂಡದ್ದನ್ನು ಇವತ್ತು ನನಸಾಗ್ತಾ ಇದೆ. ಯಾಕಂದರೆ ಅದಕ್ಕೆ ಮುಖ್ಯ ಸಾಕ್ಷಿ ಈ ಕನ್ನಡ ಭವನ. ಬಹುಶಃ ಅವರು ಅಧಿಕಾರ ವಹಿಸಿದ ಮೇಲೆ ಕನಸಿನಲ್ಲಿ ಕೂಡ ಇದೇ ಬರ್ತಾ ಇತ್ತು, ಕನ್ನಡ ಭವನ ಒಳ್ಳೇದಾಗಬೇಕು ಅಂತೇಳಿ. ಬಹುಶಃ ಇಡೀ ಕರ್ನಾಟಕದಲ್ಲಿ ಜಿಲ್ಲಾ ಮಟ್ಟಕ್ಕೆ ಇಷ್ಟು ಆಧುನಿಕವಾದಂಥ ಸುಸಜ್ಜಿತವಾದಂಥ ಕನ್ನಡ ಭವನ ಇನ್ನೊಂದಿಲ್ಲ ಅಂತ ಹೇಳಿದ್ರೆ ಅತಿಶಯೋಕ್ತಿ ಆಗೋದಿಲ್ಲ. ಇದು ಒಂದು ರೀತಿಯಲ್ಲಿ ಕೋ ಇನ್ಸಿಡೆಂಟ್ ಇದ್ದಾಗೆ. ಯಾಕಂತ ಹೇಳಿದ್ರೆ ನಾನು ಪ್ರಥಮ ಕರ್ನಾಟಕದಲ್ಲಿ ಕನ್ನಡ ಭವನ ಪ್ರಾರಂಭ ಮಾಡಿದ್ದು ಕೋಲಾರದಲ್ಲಿ. ನಾನು ಉದ್ಘಾಟನೆ ಮಾಡಿದ್ದೆ ಮುಖ್ಯಮಂತ್ರಿಯಾಗಿ. ನಮ್ಮ ರಾಮಯ್ಯ ಕಾಲೇಜಿನ ರಾಮಯ್ಯನವರು ಅಧ್ಯಕ್ಷತೆ ವಹಿಸಿದ್ರು. ಆದ್ರಿಂದ ಇವತ್ತು ಅದೇ ಪರಂಪರೆಯನ್ನ ನಮ್ಮ ಬರುವ ವರ್ಷ ಪೂರ್ತಿ ಆಗ್ತದೆ. ಅದನ್ನು ಬಹಳ ಶ್ರದ್ಧೆಯಿಂದ ಮೆಡಿಕಲ್ ಕಾಲೇಜ್ ನಾನು ತಪ್ಪಿಸಿ ಅದನ್ನು ಇಲ್ಲಿ ಮಾಡಿದ್ದು ನಮ್ಮ ಸುಧಾಕರ್ ಅವರು ಕಂಕಣ ಬದ್ಧರಾಗಿದ್ದಾರೆ. ಆದ್ರಿಂದ ಇವತ್ತು ಎಲ್ಲ ಕಾರ್ಯಕ್ರಮಗಳನ್ನು ಮುಂದುವರಿಸಿಕೊಂಡು ಹೋಗತಕ್ಕಂಥ ಒಂದು ಛಲ ಇವರಿಗಿದೆ. ನಮ್ಮ ಕನ್ನಡ ಸರ್ವ ಸಾಹಿತ್ಯ ಸಮ್ಮೇಳನದ ಸರ್ವಾಧ್ಯಕ್ಷರಾದಂಥ ಗೋಪಾಲಗೌಡ ಕಲ್ಲಮಂಜರಿಯವರು ಕೂಡ ಒಳ್ಳೆ ಸಾಹಿತಿಗಳು, ಇವತ್ತು ಅವರ ಅಧ್ಯಕ್ಷತೆ ಸಿಕ್ಕಿದೆ. ಅದೇ ಪ್ರಕಾರ ಹಿಂದಿನ ಅಧ್ಯಕ್ಷರು ಕೂಡ ಇಲ್ಲಿ ಬಹಳ ಕೆಲಸ ಮಾಡಿದ್ದಾರೆ. ಇದು ಮುಖ್ಯವಾಗಿ ನಾವು ಸಮ್ಮೇಳನ ಯಾವ ರೀತಿ ಅಂದರೆ ರೈತ ಬೀಜ ಬಿತ್ತಿದ ಹಾಗೆ ಈ ಸಮ್ಮೇಳನಗಳು. ಬರೀ ಸಮ್ಮೇಳನ ನಡೆದ್ರೆ ಸಾಲದು, ಫಲ ದೊರೆಯುವುದಕ್ಕೆ ತಡವಾದರೂ ಕೂಡ ಉತ್ತಮ ಬೆಳೆ ಬರುವಂಥ ಸಾಧನೆಗಳನ್ನು ಕೂಡ ಮಾಡಬೇಕು. ಸಾಹಿತ್ಯ ಸಮ್ಮೇಳನದವರು, ಸ್ಥಳೀಯ ಪ್ರತಿಭೆಗಳು ಇಂಥ ಸಮ್ಮೇಳನದಿಂದ ಹೆಚ್ಚು ಪ್ರೇರಣೆಯನ್ನು ಕೂಡ ಪಡೆಯಬೇಕು. ಆದ್ದರಿಂದ ಒಳ್ಳೆ ದೊಡ್ಡ ಭವ್ಯವಾದಂಥ ಸಾಹಿತ್ಯ ಪರಂಪರೆ, ಸಂಸ್ಕೃತಿಯ ಪರಂಪರೆ ಉಳ್ಳಂಥ ಒಂದು ಜಿಲ್ಲೆ ಯಾವುದು ಅಂದರೆ ಅದು ಚಿಕ್ಕಬಳ್ಳಾಪುರ ಜಿಲ್ಲೆ. ಹೀಗಾಗಿ ಅದರ ಬಗ್ಗೆ ವಿವರಗಳನ್ನು ಹೇಳಲಿಕ್ಕೆ ಹೋಗುವುದಿಲ್ಲ ನಾನು. ಅನೇಕ ಕವಿ ಪುಂಗವರು ಸಮೂಹ ಸಮಿಗೆ ಯಾವಾಗಲೂ ಕೂಡ ಒಂದು ವಿಚಾರ ನಾನು ನಮ್ಮ ಎಲ್ಲ ಸಾಹಿತ್ಯ ನಾವು ಗ್ರಂಥಗಳನ್ನು ಓದಲಿಕ್ಕೆ ನಮ್ಮ ಯುವಜನಾಂಗಕ್ಕೆ ಅಭ್ಯಾಸ ಮಾಡಬೇಕು. ಉತ್ತಮ ಗ್ರಂಥವು ಮನುಷ್ಯರನ್ನ ಒಂದುಗೂಡಿಸುವಂಥ ಒಂದು ಸಂಪರ್ಕ ಸೇತುವೆ ಉತ್ತಮ ಗ್ರಂಥ.
ಲೋಕಾರ್ಪಣೆಯ ಜೊತೆ ಜಿಲ್ಲಾ ಕನ್ನಡ ಸಾಹಿತ್ಯ ಸಮ್ಮೇಳನವನ್ನು ನಡೆಸಲು ಅವಕಾಶ ಕಲ್ಪಿಸಿ ಎಲ್ಲ ರೀತಿಯ ಸಹಕಾರಗಳನ್ನು ನೀಡಿರುವ ಸರ್ಕಾರಕ್ಕೆ, ಚಿಕ್ಕಬಳ್ಳಾಪುರ ಜಿಲ್ಲಾಡಳಿತ, ಜಿಲ್ಲಾ ಉಸ್ತುವಾರಿ ಸಚಿವರು, ಗೌರವಾನ್ವಿತ ಲೋಕಸಭಾ ಸದಸ್ಯರು ಹಾಗೂ ಜಿಲ್ಲೆಯ ಎಲ್ಲ ಶಾಸಕರುಗಳು, ಜನಪ್ರತಿನಿಧಿಗಳಿಗೆ ಸಾಹಿತ್ಯ ಪರಿಷತ್ತಿನ ಪರವಾಗಿ ಹೃತ್ಪೂರ್ವಕ ಗೌರವಗಳನ್ನು ಸಲ್ಲಿಸುತ್ತೇನೆ. ಅನಂತರ ನನ್ನ ಅರಿವಿನ ಕೆಲವು ಅನಿಸಿಕೆಗಳನ್ನು ತಮ್ಮೊಂದಿಗೆ ಹಂಚಿಕೊಳ್ಳಲು ಉತ್ಸುಕನಾಗಿದ್ದೇನೆ. ಬಂಧುಗಳೇ, ಕೋಲಾರ ತಾಲೂಕು ಕಲ್ಲುಮಂಜಲಿ ಎಂಬ ಗ್ರಾಮದಲ್ಲಿ ದಿನಾಂಕ 3/9/1949ರಂದು ಜನಿಸಿದ ನಾನು ನಿಮ್ಮ ಪಾಲಾರ್ ನದಿ ಪಾತ್ರದ ವಿರುದ್ಧ ದಿಕ್ಕಿನಲ್ಲಿ ನಂದಿನಾಡಿನತ್ತ 1970 ಮಹತ್ವವನ್ನು ಕೂಡ ದಾಖಲಿಸಿದ್ದೇನೆ. ಪ್ರಾರಂಭದಲ್ಲಿ ಬಾಣರಿಂದ ಆರಂಭವಾದಂತಹ ಈ ಜಿಲ್ಲೆಯ ಚರಿತ್ರೆ, ತದನಂತರ ಗಂಗರು, ಗಂಗರ ನಂತರ ಚೋಳರು, ಚೋಳರ ನಂತರ ಹೊಯ್ಸಳರು, ಹೊಯ್ಸಳರ ನಂತರ ವಿಜಯನಗರ ಅರಸರು ಇಲ್ಲಿ ರಾಜ್ಯಭಾರ ಮಾಡಿದ್ದಾರೆ. ವಿಜಯನಗರ ಅರಸರ ಕಾಲದಲ್ಲಿ ಅನೇಕ ಪಾಳೆಕೊಟ್ಟುಗಳು ಇಲ್ಲಿ ಸ್ಥಾಪನೆಯಾದವು. ಅದರಲ್ಲಿ ಚಿಕ್ಕಬಳ್ಳಾಪುರ ಪಾಳೆಕೊಟ್ಟು ಕೂಡ ಒಂದು. ಈ ಮೊದಲು ಕೋಡಿ ಮಂಚನಹಳ್ಳಿ ಅಂತ ಕರೆಯಲಾಗ್ತಿದ್ದ ಈ ಊರಿಗೆ ಬಳ್ಳಾಪುರ ಅನ್ನೋ ಹೆಸರು ಯಾಕೆ ಬಂತು ಅನ್ನೋದನ್ನು ಕೂಡ ನಾನು ನನ್ನ ಆ ಭಾಷಣದಲ್ಲಿ ವಿವರಿಸಿದ್ದೇನೆ. ಹಾಗೆ ಹೇಳೋದಾದ್ರೆ 1478ರಲ್ಲಿ ಆವತಿ ನಾಡಪ್ರಭುಗಳ ಮೂಲಪುರುಷ ರಣಬೈರೇಗೌಡನ ಮೊಮ್ಮಗ ಮಲ್ಲಬೈರೇಗೌಡ ತನ್ನ ಮಗ ಮಾರೇಗೌಡನ ಜೊತೆ ಇಲ್ಲಿ ಕಂದವಾರದ ಪ್ರಾಚೀನ ವರದರಾಜ ಸ್ವಾಮಿ ದೇವಾಲಯದಲ್ಲಿ ಪೂಜೆಯನ್ನು ಸಲ್ಲಿಸಿದ ನಂತರ ಆ ಕಟ್ಟೆಯ ಮೇಲೆ, ಈಗಿರುವ ಕಂದವಾರದ ಕೆರೆಯ ಕಟ್ಟೆಯ ಮೇಲೆ ಅವರು ಬೇಟೆಯಾಡಲು ಬಂದಾಗ ಆ ಗಿಡಗಂಟಿಗಳಲ್ಲಿ ಅಡಗಿದ್ದಂತಹ ಒಂದು ಮೊಲ ಇವರ ಬೇಟೆ ನಾಯಿಯನ್ನು ಅಟ್ಟಿಸಿಕೊಂಡು ಬರ್ತದೆ. ಈ ವಿಚಿತ್ರವನ್ನು ಕಂಡಂತಹ ಮಲ್ಲಬೈರೇಗೌಡರಿಗೆ ನಿಜವಾಗಿಯೂ ಕೂಡ ಇದು ಗಂಡು ಭೂಮಿ ಅಂತ ಅರ್ಥೈಸಿಕೊಂಡು ಮುಂದೆ ಬಂದಾಗ ಅವರಿಗೊಂದು ಊರು ಎದುರಾಗ್ತದೆ. ಆ ಊರಿನ ಹೆಸರು ಕೋಡಿ ಮಂಚೇನಹಳ್ಳಿ. ಆ ಕೋಡಿ ಮಂಚೇನಹಳ್ಳಿಯಲ್ಲಿ ಇಬ್ಬರು ಜೋಡಿ ಪಟೇಲರಿರ್ತಾರೆ.
ಹೇಮಾವತಿ ಅನ್ನೋರ್ನ ಮದುವೆ ಆಗಿ 4 ಜನ ಮಕ್ಕಳಾಗ್ತಾರೆ. ಆಗ ಅವ್ರು ಶ್ರೀಮತಿಗೊಂದು ಪದ್ಯ ಬರೀತಾರೆ ಅವರು, ನಾನಿನಗೆ ನೀ ನನಗೆ ಜೇನಾಗುವ, ರಸದೈವ ಗಂಗೆಯಲ್ಲಿ ಮೀನಾಗುವ, ಹೂವಾಗುವ ಹಣ್ಣಾಗುವ, ರತಿರೂಪ ಭಗವತಿಗೆ ಮುಡಿಪಾಗುವ ಅಂತ.
ಅವ್ರ ಶ್ರೀಮತಿಗೋಸ್ಕರ ಬರೆಯೋ ಪ್ರೇಮ. ಗೂಗಲ್ ಅವರು 2007ರಲ್ಲಿ ನಾವು ಕುವೆಂಪು ಅವ್ರ ಬಗ್ಗೆ ಡೂಡಲ್ ನ ರಿಲೀಸ್ ಮಾಡಿತ್ತು. ಪ್ರಾಯಶಃ ಕನ್ನಡದ ಏಕೈಕ ಕವಿ ಡೂಡಲ್ ಯಾರ ಹೆಸರಾದ್ರೂ ಬಂದಿದೆ ಅಂದ್ರೆ 2007 ಗೂಗಲ್ ಓಪನ್ ಮಾಡಿದ್ರೆ ಮೇಲ್ಗಡೆ ಡೂಡಲ್ ಅಂತ ಅವ್ರು ಪ್ರೆಸೆಂಟ್ ಮಾಡಿದ್ರು. 39ನೇ ಕನ್ನಡ ಸಾಹಿತ್ಯ ಸಮ್ಮೇಳನದ ಅಧ್ಯಕ್ಷರು ಸಹ ಅವರಾಗಿದ್ರು. ಕುವೆಂಪು ಅವ್ರನ್ನ ಸ್ಮರಿಸೋದು ನಮ್ಮ ಸೌಭಾಗ್ಯ. ಇನ್ನೊಬ್ಬರ ಬಗ್ಗೆ ನಾನು ಹೇಳಬೇಕು, ಬೇಂದ್ರೆ ಅವ್ರ ಬಗ್ಗೆ. ಬೆಂದರೆ ಬೇಂದ್ರೆ ಜೀವನನೂ ಕಷ್ಟ ಆಗುತ್ತೆ. ಆವತ್ತು ನಮ್ಮ ಕೋಲಾರ ಜಿಲ್ಲೆಯ ಕವಿ ಮಾಸ್ತಿ ವೆಂಕಟೇಶ ಅಯ್ಯಂಗಾರರು ಜೀವನ ಅನ್ನೋ ಪತ್ರಿಕೆ ಬರೀತಾ ಇರ್ತಾರೆ. ಅದಕ್ಕೆ ಸಂಪಾದಕರಾಕಿ ಬೇಂದ್ರೆ ಅವ್ರನ್ನ ವಾಪಸ್ ಕರೀತಾರೆ. ಯಾಕೆ ಅಂದ್ರೆ ಬೇಂದ್ರೆ ಅವ್ರು ಬರೆದಿರೋ ಒಂದು ಪದ್ಯ ತುಂಬಾ ಫೇಮಸ್ ಆಗಿರುತ್ತೆ. ನಂತರ ಅದು ಬೆಳ್ಳಿ ಮೋಡ ಅಂತ ಪುಟ್ಟಣ್ಣ ಕಣಗಾಲ್ ಅವರು ಅದನ್ನ ಹಾಡು ಕೂಡ ಮಾಡ್ತಾರೆ. ಅಷ್ಟು ಫೇಮಸ್ ಪದದಿಂದ ಮಾಸ್ತಿ ವೆಂಕಟೇಶ ಅಯ್ಯಂಗಾರ್ ಅವರು ಇನ್ಸ್ಪೈರ್ ಆಗಿ ಕರೆದು ಜೀವನ ಅನ್ನೋ ಪತ್ರಿಕೆಗೆ ಸಂಪಾದಕರು ಮಾಡ್ತಾರೆ. ಬೇಂದ್ರೆಗೂ ನಮ್ಮ ಜಿಲ್ಲೆಗಂತ ಅವಿನಾಭಾವ ಸಂಬಂಧ ಇದೆ. ಅವ್ರಿಗೆ ಕೋಲಾರಲ್ಲಿ ಬೇಂದ್ರೆ ಅವ್ರನ್ನ ಅಂದ್ರೆ ಇಲ್ಲಿ ಮೀಟ್ ಮಾಡಕ್ ಹೋದಾಗ ಇದೇ ಚಿಕ್ಕಬಳ್ಳಾಪುರದಲ್ಲೆಲ್ಲ ನಡ್ಕೊಂಡು ಹೋಗಿರೋ ಅನುಭವಗಳನ್ನ ಅವರ ಕಥನದಲ್ಲೆಲ್ಲ ಬರೀತಾರೆ. ಆ ಸಾಂಗ್ ತುಂಬಾ ಬೆಳ್ಳಿ ಮೋಡದಲ್ಲಿ ಒಂದು ಸಾಂಗ್ ಆಯ್ತು. ನಾವು ಸುಮ್ಮನೆ ಸಾಂಗ್ ಕೇಳಿ ಇದಾಗ್ತೀವಿ. ಆ ಸಾಂಗ್ ನಮ್ಗೆಲ್ಲರೂ ಚಿರಪರಿಚಿತನೆ. ನಮ್ಮ ಹುಡುಗರು ಪ್ಲೇ ಮಾಡ್ತಾರೆ, ಅದನ್ನ ಕೇಳಿ. ಹೌಸಿಂಗ್ ಬೋರ್ಡ್ ಅವರು ಅಲ್ವಾ, ಇದೇ ಕನ್ನಡ ಹೌಸಿಂಗ್ ಬೋರ್ಡ್ ಅಲ್ಲಿ ಸೂಪರಿಂಟೆಂಡೆಂಟ್ ಆಗಿ ರಿಟೈರ್ಡ್ ಆದವರು ಕೆ.ಎಸ್. ನರಸಿಂಹಸ್ವಾಮಿ ಅವರು. ಆದ್ರೆ ರಿಟೈರ್ಡ್ ಆದಾಗ್ಲೂ ಕೂಡ ಅವ್ರದ್ದೊಂದು ಮನೆ ಇರಲಿಲ್ಲ ಬ್ರದರ್. ಕರ್ನಾಟಕ ಹೌಸಿಂಗ್ ಬೋರ್ಡ್ ಅಲ್ಲಿ ಸೂಪರಿಂಟೆಂಡೆಂಟ್ ಆಗಿ ರಿಟೈರ್ಡ್ ಆಗ್ತಾರೆ. ಆದ್ರೆ ರಿಟೈರ್ಡ್ ಆದಾಗ ಅವ್ರದ್ದೊಂದು ಮನೆ ಇರಲ್ಲ. ಮೈಸೂರು ಮಲ್ಲಿಗೆ ರೈಟ್ಸ್ ನ 400 ರೂಪಾಯಿಗೆ ಮಾರ್ಬಿಡ್ತಾರೆ, ಹೆಂಡತಿ ಮತ್ತೆ ಮಗು ಆರೋಗ್ಯಕ್ಕೋಸ್ಕರ. ಮತ್ತೆ ಐರಾವತ ಅಂತ ಇನ್ನೊಂದು ಬರೀತಾರೆ, ಅದರ ರೈಟ್ಸ್ ನ 200 ರೂಪಾಯಿಗೆ ಮಾರ್ತಾರೆ ಅಲ್ವಾ. English poets are rich but Kannada poets are poor. ಕನ್ನಡದ ಕವಿಗಳೇ ತುಂಬಾ ಬಡವರು. ಇಷ್ಟೆಲ್ಲ ಸ್ಟ್ರಗಲ್ ಮಾಡ್ತಾರೆ. ನಂತರ ಬೇಂದ್ರೆ ಅವರು ಬರೆದಂತ ನಾಲ್ಕು ತಂತಿ, ಶಿವರಾಮ್ ಕಾರಂತರ ಮೂಕಜ್ಜಿಯ ಕನಸುಗಳು. ಅಷ್ಟೇ ಯಾಕೆ ಅಸಿಸ್ಟೆಂಟ್ ಕಮಿಷನರ್ ಆಗಿ ಸೆಲೆಕ್ಟ್ ಆಗಿರ್ತಾರೆ ಮಾಸ್ತಿ ವೆಂಕಟೇಶ ಅಯ್ಯಂಗಾರ್ ಅವರು. ಅಸಿಸ್ಟೆಂಟ್ ಕಮಿಷನರ್ ಆಗಿ ಮಾಲೂರ್ ಹತ್ರ ಕೆಲಸ ಮಾಡ್ತಿರ್ಬೇಕಾದ್ರೆ ಅವ್ರು ಕವಿ ಆಗ್ಬೇಕು ಅಂತ ಆಸೆ ಇರಲ್ಲ, ಇಂಗ್ಲಿಷ್ ಅಲ್ಲಿ ಬರೀಬೇಕು ಅಂತ ಇರುತ್ತೆ. ಒಂದ್ ಯಾವ್ದೋ ಸರ್ವೆ ವಿಚಾರಕ್ಕೆ ಹೋದ್ರೆ ಒಬ್ಬ ಕಾಮನ್ ಮ್ಯಾನ್ ಬೈತಾನೆ, ಏನ್ ಸರ್ ಏನೋ ಕಾನೂನು ಗೊತ್ತಿಲ್ವಾ ನಿಮ್ಗೆ ಅಂದ್ರೆ, ಏನ್ ಸರ್ ಇರೋ ಕಾನೂನೆಲ್ಲ ಇಂಗ್ಲೀಷಲ್ಲಿ ಬರೆದ್ರೆ ನಮ್ಗೆ ಕನ್ನಡ ಮಾತ್ರ ಬರೋದು, ನಮ್ಗೆ ಹೆಂಗ್ ಗೊತ್ತಾಗುತ್ತೆ ಅಂದ್ರೆ, ಅವತ್ತು ಮಾಸ್ತಿ ವೆಂಕಟೇಶ ಅಯ್ಯಂಗಾರ್ ರಿಯಲೈಸ್ ಆಗಿ ಕನ್ನಡದಲ್ಲಿ ಬರೆಯಕ್ ಸ್ಟಾರ್ಟ್ ಮಾಡ್ತಾರೆ. ಕನ್ನಡದಲ್ಲಿ ಬರೆಯಕ್ ಸ್ಟಾರ್ಟ್ ಮಾಡ್ತಾರೆ, ಕನ್ನಡದಲ್ಲಿ ಬರೀತಾರೆ. ನಂತರ ಅವ್ರು ಜ್ಞಾನಪೀಠ ಪ್ರಶಸ್ತಿವರೆಗೂ ನಡೀತಾರೆ. ಚಿಕ್ಕವೀರ ರಾಜೇಂದ್ರ ಕೃತಿ ಬರುತ್ತೆ. ಬಹಳಷ್ಟು ಜನ ಗೊತ್ತಿರ್ಬೇಕು, ದಾರಾ ಬೇಂದ್ರೆ ಅವರು ಜ್ಞಾನಪೀಠ ಪ್ರಶಸ್ತಿ ತಗೊಂಡಾಗ 10 ಬೆರಳು ಎತ್ತಿ ಹಿಂಗ್ ಕೈ ಎತ್ತಿ ಮುಗಿತಾರೆ. ಪತ್ರಕರ್ತರು ಕೇಳ್ತಾರೆ, ಯಾಕೆ ಸರ್ ಎರಡೂ ಕೈ ಮುಗಿತಾ ಇದ್ರೆ 10 ಬೆರಳು ಎತ್ತಿ ಅಂದ್ರೆ, ನಾನು 10ನೇವನು ಜ್ಞಾನಪೀಠ ಪ್ರಶಸ್ತಿ ಪಡೀತಾ ಇರೋದಕ್ಕೆ ಅದಕ್ಕೆ 10 ಬೆರಳು ತೋರಿಸ್ತಿದೀನಿ ಅಂತ ಹೇಳ್ತಾರೆ. ನಂತರ ದಾರಾ ಬೇಂದ್ರೆ ಅವರು ಇನ್ನೊಂದು ಮಾತು ಹೇಳ್ತಾರೆ, ಇದುವರೆಗೂ ಕರ್ನಾಟಕಕ್ಕೆ ಅರ್ಧ ಜ್ಞಾನಪೀಠ ಪ್ರಶಸ್ತಿ ಬಂದಿತ್ತು, ಇವಾಗ ಇನ್ನೂ ಅರ್ಧ ಜ್ಞಾನಪೀಠ ಪ್ರಶಸ್ತಿ ನಾನ್ ತಂದಿದ್ದೀನಿ ಅಂತ ಪತ್ರಕರ್ತರು ಕೇಳ್ತಾರೆ. ಸರ್ ಕುವೆಂಪು ಅವ್ರು ತಗೊಂಡಿದ್ರಲ್ಲ, ಕುವೆಂಪು ಅವರು ಜ್ಞಾನಪೀಠ ಪ್ರಶಸ್ತಿಯನ್ನ ಮತ್ತೊಬ್ಬರ ಜೊತೆ ಹಂಚ್ಕೊಂಡಿದ್ರು, ಆವಾಗ ಅರ್ಧ ಬಂದಿತ್ತು, ಇವಾಗ ನಾನು ಇನ್ನೊಬ್ಬರ ಜೊತೆ ಹಂಚ್ಕೊಂಡಿದ್ದೀನಿ, ಇವಾಗ ಅರ್ಧ ಬಂದಿದೆ, ಅರ್ಧ ಅರ್ಧ ಬಂದು ಈಗ ಪೂರ್ಣ ಜ್ಞಾನಪೀಠ ಪ್ರಶಸ್ತಿ ಬಂದಿದೆ ಅಂತ ದಾರಾ ಬೇಂದ್ರೆ ಅವ್ರು ಹೇಳ್ತಾರೆ. ನಂತರ ನಮ್ಮ ಕವಿಗಳ ಬಗ್ಗೆ 8 ಜ್ಞಾನಪೀಠ ಪ್ರಶಸ್ತಿ, ಪದಗಳ ವಿವರಣೆಗೆ, ವ್ಯಾಕರಣದ ವಿಶ್ಲೇಷಣೆಗೆ ಸಿಗಕ್ಕಾಗಲ್ಲ. ನಾನು ಒಂದು ಪರಿಶ್ರಮ ಅಂತ ಒಂದು ಪುಸ್ತಕವನ್ನ ತುಂಬಾ ಚೆನ್ನಾಗಿ ಕಲಿಬೇಕು, ನೆನ್ಪಿಟ್ಕೊಳ್ಳಿ. ಓದ್ಲಿಲ್ಲ ಅಂದ್ರೆ ಏನೂ ಬರಲ್ಲ, ಸುಮ್ ಸುಮ್ನೆ ಬರಲ್ಲ. ಓದಬೇಕು, ಪತ್ರಿಕೆ ಓದೋದು ಅಭ್ಯಾಸ ಇಟ್ಕೋಬೇಕು, ಕವಿಗಳ ಬಗ್ಗೆ ಓದೋದು ಅಭ್ಯಾಸ ಇಟ್ಕೋಬೇಕು, ಪುಸ್ತಕಗಳು ಓದಬೇಕು, ನೋಟ್ಸ್ ಮಾಡಬೇಕು. ಎಲ್ಲಾದ್ರೂ ಒಂದು ಒಳ್ಳೆ ಕನ್ನಡದ ಪದ ಸಿಕ್ಕಿದ್ರೆ ಅಲ್ಲೇ ನೋಟ್ಸ್ ಮಾಡಿ ಇಟ್ಕೋಬೇಕು, ಆ ಪದನ ಮತ್ತೆಲ್ಲೋ ಬಳಸ್ಬೇಕು. ಸುಮ್ಮನೆ ಯಾರಾದ್ರೂ ಈಗ ಸಪೋಸ್ ನಾನು ಚೆನ್ನಾಗಿ ಮಾತಾಡಿದ್ರೆ ನನ್ನ ಅಂದ್ಬಿಡ್ತಾರೆ ಗಾಡ್ ಗಿಫ್ಟೆಡ್ ಅಂತ. ಇಲ್ಲಿ ಡೈಲಾಗ್ ಅಂತಾರೆ, ಇದು ಡೈಲಾಗ್ ಅಲ್ಲ ರೀ, ಸರಸ್ವತಿ. ನಾನು ಕಷ್ಟಪಟ್ಟು ಓದಿದ್ದೀನಿ. ಇವತ್ತಿನ ಸ್ಪೀಚ್ಗೆ ನೆನ್ನೆ 2.5 ತಾಸು ಕುತ್ಕೊಂಡು ನೋಟ್ಸ್ ಮಾಡ್ಕೊಂಡು ಬಂದಿದ್ದೀನಿ. ನೆನ್ನೆ 2.5 ತಾಸು ಕುತ್ಕೊಂಡು ನೋಟ್ಸ್ ಮಾಡ್ಕೊಂಡು ಬಂದಿದ್ದಕ್ಕೆ ಇವತ್ತು ಮಾತಾಡಕ್ ಸಾಧ್ಯ ಆಯ್ತು ಅಷ್ಟೇ. ಸೊ ಸರಸ್ವತಿ ಯಾವಾಗ ಒಲಿತಾಳೆ ಅಂದ್ರೆ ಜಸ್ಟ್ ಕುತ್ಕೊಂಡು ಅಧ್ಯಯನ ಮಾಡಬೇಕು, ಓದಬೇಕು. ಈ ಜನರೇಷನ್ ಅವರು ಓದೋದು ಕಡಿಮೆ ಆಗಿದೆ, ದಯವಿಟ್ಟು ಓದಿ. ಸರಸ್ವತಿ ಇದ್ರೆ ಲಕ್ಷ್ಮಿ ಜೊತೆಯಲ್ಲಿ ಇರ್ತಾಳೆ, ಸರಸ್ವತಿ ಇದ್ರೆ ಲಕ್ಷ್ಮಿ ಜೊತೆಯಲ್ಲಿ ಇರ್ತಾಳೆ. ಅದಕ್ಕೆ ನಾನು ಎಕ್ಸಾಂಪಲ್. ಸರಸ್ವತಿ ದಯವಿಟ್ಟು ಟೂ ಮಚ್ ಆಫ್ ಎಕ್ಸ್ಪೆಕ್ಟೇಷನ್ಸ್ ಇಟ್ಕೋಬೇಡಿ ಜೀವನದಲ್ಲಿ. ತಂದೆ ಮಗನ್ನ ಕೂರ್ಸ್ಕೊಂಡು ಕಾರಲ್ಲಿ ಹೋಗ್ತಾ ಇದ್ರಂತೆ, ಒಂದು ಮಾರುತಿ ಕಾರು, ಅದೊಂದು 70 ಹೋಗ್ತಾ ಇತ್ತಂತೆ. ಮಗ ಕುತ್ಕೊಂಡು ಆಟ ಆಡ್ತಿದ್ರೆ ಪಕ್ಕದಲ್ಲಿ ಒಂದು ಬೆನ್ಸ್ ಕಾರು ಸೈಡ್ ಹೊಡಿತಂತೆ. ಮಗ ಇಟ್ಕೊಂಡು ಅಪ್ಪ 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 ಪ್ಲೀಸ್ ಪ್ಲೀಸ್ ಆ ಕಾರನ್ನ ಸೈಡ್ ಹೊಡೆದ್ರೆ ಸೈಡ್ ಹೊಡಿಯಕ್ಕಾಗಲ್ಲ ಅಂದ್ರು. ಅಪ್ಪ ಪ್ಲೀಸ್ ಆ ಕಾರನ್ನ ಸೈಡ್ ಹೊಡಿ ಅಂದ್ರೆ ಸೈಡ್ ಹೊಡಿಯಕ್ಕಾಗಲ್ಲಪ್ಪ, ಅದು Benz car, costly car, please ಅಪ್ಪ ಏನಾದ್ರೂ ಮಾಡಿ ಸೈಡ್ ಹೊಡಿ ಅಂದ್ರೆ ಅದು ಹೊಡಿಯಕ್ಕಾಗಲ್ವೋ, ನಮ್ ಕಾರ್ ಸ್ಪೀಡೇ 70, ಆ ಕಾರ್ ಸ್ಪೀಡ್ 200, ಹೆಂಗ್ ಸೈಡ್ ಹೊಡಿಲಿ ಅಂದ್ರೆ ನನ್ ಕೆಪಾಸಿಟಿನೂ 70% ಏನಪ್ಪ, ಪಕ್ಕದ ಮನೆ ಒಂದ್ ಜೊತೆ ನನ್ನನ್ನು ಯಾಕೆ ಕಂಪೇರ್ ಮಾಡ್ತೀಯಾ, 98% ತೆಗಿ ಅಂತ ಹೇಳಿ. ನೀವಿಟ್ಟಿರೋ ಕಾರು BMW Benz ಕಾರ್ಗೋ ಸೈಡ್ ಹೊಡಿಯಕ್ ಆಗದೆ ಇದ್ದಾಗ ನಿಮ್ ಮಗನ್ ಕೆಪಾಸಿಟಿ ಮೀರಿ ಹೇಗೆ ಓದಕ್ ಸಾಧ್ಯ? ಪಕ್ಕದ ಮನೇಲಿ 98% ಬಂದ್ರೆ ಸಾಕು, ಬೇಜಾರಾಗ್ತೀವಿ, ಫೀಲ್ ಆಗ್ತೀವಿ. ನಿಮ್ ಮಕ್ಕಳ ಕೆಪಾಸಿಟಿ ಪ್ರಕಾರ ಓದ್ತಾರೆ. ಮತ್ತೆ ಎಲ್ಲಾ ಪೋಷಕರಿಗೂ ಇನ್ನೆರಡು ನಿಮಿಷದಲ್ಲಿ ಮುಗಿಸ್ತೀನಿ.